ಮಲೆನಾಡಿನ ಪ್ರಸಿದ್ಧ ಯಕ್ಷಗಾನ ಮೇಳವಾದ ತೀರ್ಥಹಳ್ಳಿ ಶ್ರೀ ಗುತ್ಯಮ್ಮ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ಸೋಮವಾರ ಸಂತೆ ಇದರ ಈ ಸಾಲಿನ ತಿರುಗಾಟ 2025ರ ನವೆಂಬರ್ 21ರಿಂದ ಆರಂಭಗೊಳ್ಳಲಿದೆ. ಶ್ರೇಷ್ಠ ಪ್ರಸಂಗಕರ್ತ ಬೇಳೂರು ವಿಷ್ಣುಮೂರ್ತಿ ನಾಯಕ್ ಯಜಮಾನಿಕೆಯಲ್ಲಿ ನಡೆಯಲಿರುವ ಈ ಮೇಳ ಸುಪ್ರಸಿದ್ಧ ಕಲಾವಿದರ ಕೂಡುವಿಕೆಯಲ್ಲಿ ಪ್ರದರ್ಶನಗಳು ನೆರವೇರಲಿದೆ.
ಆಗಮಿಸಿದ ಎಲ್ಲ ಪತ್ರಿಕಾ ವರದಿಗಾರರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡಿಕೊಳ್ತಾ, ನಾವು ಈ ವರ್ಷದಿಂದ ಆರಂಭ ಮಾಡ್ತಾ ಇರುವಂಥ, ಆರಂಭ ಅಂದರೆ 25 ವರ್ಷದಿಂದ 24 ವರ್ಷದಿಂದ ಇದೇ ಮೇಳ ರನ್ನಿಂಗ್. ಈ ವರ್ಷ ನಾನು ಆ ಮೇಳವನ್ನು ತಿರುಗಾಟಕ್ಕೆ ತಗೊಂಡಿದ್ದೇನೆ. ಆ ಮೇಳದ ಒಂದು ವ್ಯವಸ್ಥೆ ಬಗ್ಗೆ ನಮ್ಮ ಮುಂದಿನ ಆಲೋಚನೆಯನ್ನು ಹಂಚಿಕೊಳ್ಳಿಕ್ಕೆ ಈಗ ನಾವೆಲ್ಲ ಸೇರಿದ್ದೇವೆ. ಆತ್ಮೀಯ ಬಳಗವನ್ನು ಸೇರಿಸಿಕೊಂಡು ಒಂದು ಮೇಳವನ್ನು ವ್ಯವಸ್ಥಿತವಾಗಿ ನಡೆಸಬೇಕಂತ ಒಂದು ಆಲೋಚನೆ ಮಾಡಿ ಈ ಒಂದು ಸಾಹಸಕ್ಕೆ ಕೈ ಹಾಕಿದ್ದೇವೆ ನಾವು ಈ ವರ್ಷ.
ಮೇಳಗಳು ಯಾವ್ದು?
ಅಲ್ಲಿ ಒಂದು ಗುತ್ಯಮ್ಮ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ಸೋಮವಾರ ಸಂತೆ, ಹೊಸಳ್ಳಿ ಹೆದ್ದೂರು, ತೀರ್ಥಹಳ್ಳಿ ತಾಲೂಕು, ಇದು ಒಂದು ಕ್ಷೇತ್ರ. ಇನ್ನೊಂದು ಶ್ರೀ ಗುತ್ಯಮ್ಮ ಪ್ರಸಾರಿತ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ಗುತ್ತಿ ಎಡೆಹಳ್ಳಿ ಅಂತ ಎರಡು ಕ್ಷೇತ್ರದ ಒಂದು ಮೇಳ. ಅಂದರೆ ಆ ಕ್ಷೇತ್ರದ ಆಟ ಬಂದವಾಗ ನಾವು ಆ ಕ್ಷೇತ್ರದ ಬೋರ್ಡನ್ನು ಹಾಕಿ ಆಟ ಮಾಡುವಂಥದ್ದು, ಅದಕ್ಕೆ ಆಟ ಮಾಡುವಂಥದ್ದು. ಇಲ್ಲಿವರೆಗೆ ವ್ಯವಸ್ಥೆ ಹಾಗೆ ನಡ್ಕೊಂಡು ಬಂದದ್ದು. ನಾವೀಗ ಮುಂದಿನ ದಿವಸದಲ್ಲಿ ಎರಡೂ ಕ್ಷೇತ್ರದ ಆಟ 6 ತಿಂಗಳಲ್ಲಿ ಆಟ ಸಿಗುವ ರೀತಿಯಲ್ಲಿ ನಾವು ಸ್ವಲ್ಪ ಶ್ರಮ ವಹಿಸಿದ್ರೆ ಸಿಗ್ಬೋದು ಅಂತ ಹೇಳುವ ನಿರೀಕ್ಷೆ ಇದೆ. ನಾವು ಆ ರೀತಿಯಲ್ಲಿ ಸೇವಾಕರ್ತರನ್ನ ತಲುಪಬೇಕಂತ ಹೇಳುವ ಆಲೋಚನೆಯೊಂದಿಗೆ ಒಂದು ವ್ಯವಸ್ಥಿತವಾಗಿ ಮೇಳದ ಕಲಾವಿದರ ಸಂಘಟನೆಯನ್ನು ಮಾಡಿದ್ದೇವೆ ಈ ವರ್ಷ. ನಮ್ಮ ಮೇಳದಲ್ಲಿ ಹಿರಿಯ ಕಲಾವಿದರಾದಂಥ ಅನಂತ ಹೆಗ್ಡೆ ನಿಟ್ಟೂರು ಪ್ರಧಾನ ವೇಷಧಾರಿಯಾಗಿ ಭಾಗವಹಿಸ್ತಾ ಇದ್ದಾರೆ.
ಸರ್ ನಮಸ್ತೆ. ಪ್ರೆಸ್ ಮೀಟಲ್ಲಿದ್ದೆ ಸರ್.
ಜಯಾನಂದ ಹೊಳೆಕೊಪ್ಪ ಇವರು ಇದ್ದಾರೆ. ಆಮೇಲೆ ಭಾಸ್ಕರ್ ದೇವಾಡಿಗ ಕುಪ್ಪಾರ್ ಅಂತೇಳಿ ಇವರು ಮಂದರ್ತಿ ಮೇಳದಲ್ಲಿ ಬಹಳ ಭಾರಿ ಹೆಸರು ಮಾಡಿದಂಥ ಮಹಿಷಾಸುರ, ತುಂಬ ಪ್ರಸಿದ್ಧವಾದ ಮಹಿಷಾಸುರ ಅವರು ಈ ವರ್ಷ ನಮ್ಮ ಮೇಳದಲ್ಲಿದ್ದಾರೆ.
ಅಡ್ಡಿಲ್ಲ ಸರ್, ಅಡ್ಡಿಲ್ಲ, ಕಳಿಸಿ. ನಮ್ಮದು ಫ್ರಂಟ್ ಪೇಜಲ್ಲಿ ನೀವು ಕಾಣಿ ಕಳಿಸಿ.
ಮತ್ತೆ ಸುರೇಶ್ ಬೈಲ್ಗದ್ದೆ ಅಂತೇಳಿ, ಸತ್ಯನಾರಾಯಣ ಆಚಾರ್ಯ ಮೇಳಿಗೆ, ಶ್ರೀ ತಿಮ್ಮಪ್ಪಗೌಡ ದಿಬ್ಬಣಗಲ್ಲು, ಚಂದ್ರಕಾಂತ ಮರಾಠೆ, ರವಿಕುಮಾರ್ ಕರ್ಕುಂಜಿ, ಗಣೇಶ್ ಗರ್ತಿಗೆರೆ, ಜಿತೇಂದ್ರ ಜೈನ್, ಅಭಿಷೇಕ್ ಕಡೆಗೆದ್ದೆ, ಶ್ರೀ ಕೃಷ್ಣ ಮರಾಠೆ, ಶ್ರೀ ಮಂಜುನಾಥ ತೀರ್ಥಹಳ್ಳಿ, ಇದಿಷ್ಟು ಮುಮ್ಮೇಳದ ಕಲಾವಿದರು.
ನೋಡಿ ಸರ್, 10th ನಮ್ಮದು ಫ್ರಂಟ್ ಪೇಜ್. ಅಡ್ಡಿಲ್ಲ ಸರ್, ಅಡ್ಡಿಲ್ಲ. ಕಳಿಸ್ತೀರಾ ಸರ್? ಅಡ್ಡಿಲ್ಲ.
ಭಾಗವತರಾಗಿ ಬಹಳ ಮಲೆನಾಡಿನಲ್ಲಿ ತುಂಬಾ ಪ್ರಸಿದ್ಧರಾದವರು ಮಂಜುನಾಥ್ ಗೌಡ ಆಗುಂಬೆ ಅಂತ ಹೇಳಿ ಅವರು ಪ್ರಧಾನ ಭಾಗವತರು. ಜೊತೆಗೆ ಶ್ರೀ ಯೋಗೀಶ್ ಕಾಂಚನ್ ಕೋಡೂರ್ ಅಂತ ಒಬ್ಬ ಯುವ ಭಾಗವತ, ಒಳ್ಳೆಯ ಕಂಠ ಇರುವಂತ ಒಬ್ಬ ಹುಡುಗ, ಅವನನ್ನ ಈ ಸಲ ನಾವು ಮೇಳಕ್ಕೆ ಸೇರಿಸ್ಕೊಂಡಿದ್ದೇವೆ. ಮೊದಲೇ ಮಲೆನಾಡಿನಲ್ಲಿ ತುಂಬಾ ಹೆಸರು ಗಳಿಸಿದಂತ ಗಣೇಶ್ ಮೂರ್ತಿ ಹುಡುಗ ಅವರು ನಮ್ಮ ಸಾಲಿಗ್ರಾಮ ಮೇಳಕ್ಕೂ ಆವಾಗ ಬದಲಿಗೆ ಮೊದಲೆಗಾರರಾಗಿ ಬರ್ತಾ ಇದ್ರು. ತುಂಬಾ ಒಳ್ಳೆಯ ಮೊದಲೆಗಾರರು. ಅವ್ರ ಜೊತೆಯಲ್ಲಿ BG Srinivas ಅಂತೇಳಿ ಒಬ್ಬ ಹುಡುಗ, ಅವನು ತುಂಬಾ ಒಳ್ಳೆಯ ತಯಾರಾದಂಥ ಮೊದಲೆಗಾರ. ಚಂಡೆಯಲ್ಲಿ ನಾಗರಾಜ್ ಗೌಡ ಶಿರಸಿ ಮತ್ತೆ ರೋಹಿತ್ ಕುರುವಳ್ಳಿ ಅಂತ ತೀರ್ಥಹಳ್ಳಿಯ ಪಕ್ಕದಲ್ಲಿ ಅವರು. ಇನ್ನು ಮುಖ್ಯ ಸ್ತ್ರೀ ಪಾತ್ರದಲ್ಲಿ ಜಯರಾಮ್ ಕೊಠಾರಿ ಕಮಲ್ಶಿಲೆ ಅವರು ನಮ್ಮೊಟ್ಟಿಗೆ ಈ ಸಲ ನಮ್ಮ ಮೇಳದಲ್ಲಿ ಪ್ರಧಾನ ಸ್ತ್ರೀ ವೇಷಧಾರಿಯಾಗಿದ್ದಾರೆ. ಅಣ್ಣಪ್ಪ ಪೂಜಾರಿ ಚೌಕುಳಮಕ್ಕಿ ಅಂತೇಳಿ ಇನ್ನೊಬ್ಬರು ಸ್ತ್ರೀ ವೇಷಧಾರಿ. ಶ್ರೀ ವಿಘ್ನೇಶ್ವರ ನಾಯಕ ಬಾಸೋಳಿ ಸಂತಿಹುಳಿ ಅವರು ಇಡಗುಂಜಿ ಮೇಳದಲ್ಲಿ ಇದ್ದಂಥ ಕಲಾವಿದ, ಒಳ್ಳೆ ಹುಡುಗ, ಒಳ್ಳೆ ಭಾಷೆಗಾರ, ಅವನನ್ನು ಹಾಕೊಂಡಿದ್ದೇವೆ. ಇನ್ನು ಶ್ರೀ ಸಚಿನ್ ಬೆಳ್ಳೂರು ಅಂತ ಧರ್ಮಸ್ಥಳ ಮೇಳದಲ್ಲಿ ಕಳೆದ ವರ್ಷದವರೆಗೆ ಇದ್ದಿದ್ರು, ಈ ವರ್ಷ ನಮ್ಮ ಮೇಳಕ್ಕೆ ಬರ್ತಾ ಇದ್ದಾರೆ. ಹಾಸ್ಯಗಾರರಾಗಿ ಕುಶ ಪೂಜಾರಿ ನಾಗರಕೊಡಗಿ ಅವರು ಬಗ್ಗೆ ಎಲ್ಲರಿಗೂ ಗೊತ್ತಿರ್ಬೋದು. ಸಾಲಿಗ್ರಾಮ ಮೇಳದಲ್ಲಿ ಸಾಕಷ್ಟು ವರ್ಷ ಹಾಸ್ಯಗಾರರ ಒಂದು ಹಾಸ್ಯದಲ್ಲಿ ಇದ್ದಿದ್ರು. ಈಗ ಈ ಮೇಳದಲ್ಲಿ ಕೆಲವು ವರ್ಷದಿಂದ ಈ ಮೇಳದಲ್ಲಿ ಇದ್ದಾರೆ, ಅವರನ್ನು ಉಳಿಸ್ಕೊಂಡಿದ್ದೇವೆ ನಾವು. ಆಮೇಲೆ ಇವರ ಜೊತೆಯಲ್ಲಿ ಇವರಿಗೆ ಸಹಾಯಕ ಹಾಸ್ಯಗಾರರಾಗಿ ಹಳ್ಳಾಡಿ ಜಯರಾಮ್ ಶೆಟ್ಟರ ಮಗ ರತೀಶ್ ಶೆಟ್ಟಿ ಹಳ್ಳಾಡಿ ಅವರನ್ನು ಹಾಕೊಂಡಿದ್ದೇವೆ. ಒಂದು ಪರಿಪೂರ್ಣವಾದಂಥ ಒಂದು ತಂಡವನ್ನ ಕಟ್ಟಿದ್ದೇವೆ ಈ ವರ್ಷ. ಕಲಾಭಿಮಾನಿಗಳ ಸಹಕಾರ ಹೆಚ್ಚಿನ ರೀತಿಯಲ್ಲಿ ಸಿಗಬಹುದು ಅಂತ ಹೇಳುವ ನಿರೀಕ್ಷೆ ಇವಾಗಲೇ ಸಿಕ್ಕಿದೆ ನಮಗೆ ಕೆಲವು.
ಅತಿಥಿ ಕಲಾವಿದ ಮತ್ತೆ ಅತಿಥಿ ಕಲಾವಿದ.
ಮತ್ತೆ ನಮ್ಮ ಈ ವರ್ಷದ ಪ್ರಸಂಗಗಳು ಒಂದು ಬಿ ಗಣಪತಿ ಅಂತೇಳಿ ಸಹ್ಯಾದ್ರಿ ಪತ್ರಿಕೆಯ ಸಂಪಾದಕರು ಅವರ ಒಂದು ಕಥಾ ಸಂಯೋಜನೆ ಇರುವಂತ ಕ್ಷೇತ್ರ ಮಹಾತ್ಮೆ, ಸೋಮವಾರ ಸಂತೆ ಕ್ಷೇತ್ರ ಮಹಾತ್ಮೆ. ಇದಕ್ಕೆ ಹಿರಿಯ ಕಲಾವಿದರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂಥ MK Ramesh ಆಚಾರ್ಯರು ಇದಕ್ಕೆ ಪದ್ಯ ಸಾಹಿತ್ಯವನ್ನು ಬರೆದಿದ್ದಾರೆ. ಇನ್ನೊಂದು ನಾನೇ ರಚನೆ ಮಾಡಿರುವಂಥ ಈ ವರ್ಷದ ನನ್ನ ನೂತನ ಆಖ್ಯಾನ ಕಲ್ಯಾಣ ದೀಪ ಅಂತೇಳಿ. ಇನ್ನೊಂದು ರಮೇಶ್ ಆಚಾರ್ಯ ಮತ್ತೊಂದು ಪೌರಾಣಿಕ ಪ್ರಸಂಗ ರಾಜ ಕರಂದಮ್ಮ ಅಂತೇಳಿ. ಅದೊಂದು ಈ ಮೂರು ಪ್ರಸಂಗವನ್ನು ನಾವು ಈ ವರ್ಷದ ತಿರುಗಾಟಕ್ಕೆ ಆಯ್ಕೆ ಮಾಡಿಕೊಂಡಿದ್ದೇವೆ. ಮತ್ತೆ ಎಲ್ಲ ರೀತಿಯ ಪೌರಾಣಿಕ ಪ್ರಸಂಗಗಳನ್ನು ಆಡುವ ಬಗ್ಗೆ ನಾವು ತೀರ್ಮಾನ ಮಾಡಿದ್ದೇವೆ. ಮೇಳಕ್ಕೆ ಈ ಬಾರಿ ಯಾವುದೇ ಈ ಕೋಲದ ವೇಷ, ಸಭೆ ಮೇಲೆ ವೇಷ ಬಂದು ಕುಣಿಯುವುದು, ದೊಂದಿ ಹಿಡ್ಕೊಂಡು ಬರುವುದು, ಇದು ಯಾವುದು ನಮ್ಮ ಮೇಳದಲ್ಲಿ ಮಾಡ್ಲಿಕ್ಕಿಲ್ಲ ಅಂತೇಳಿ ಒಂದು ನಿಬಂಧನೆ ಹಾಕಿದೆ. ಪರಿಪೂರ್ಣವಾದಂಥ ಯಕ್ಷಗಾನ ಯಾವ ರೀತಿಯಲ್ಲಿ ನಮ್ಮ ಹಿರಿಯರು ಯಕ್ಷಗಾನವನ್ನ ಕಟ್ಟಿಕೊಟ್ಟಿದ್ರು, ಅದೇ ರೀತಿ ಆ ಪರಂಪರೆಯನ್ನು ಉಳಿಸಿಕೊಳ್ಳೋ ಬಗ್ಗೆ ಒಂದು ಮಾಡ್ಬೇಕಂತೇಳಿ ಒಂದು ಸಂಕಲ್ಪ ಮಾಡಿದ್ದೇವೆ.
ದೊಂದಿಯೂ ಇಲ್ವಾ?
ದೊಂದಿ ಗಿಂದಿ ಯಾವುದು ಇಲ್ಲ.
ಕೆಲವು ಪ್ರಸಂಗಕ್ಕೆ ಅದು ಅನಿವಾರ್ಯ.
ದೇವಿ ಮಾತೆ ಪ್ರಸಂಗದಲ್ಲೂ ಮಹಿಷಾಸುರ ಸಭೆ ಮೇಲೆ ಬರುವುದಿಲ್ಲ.
ಹಾ.
ದೇವಿ ಮಾತ್ಮೆ ಪ್ರಸಂಗದಲ್ಲಿ ಮಹಿಷಾಸುರ, ಮಧುಕೈಟವ, ಬೇರೆ ಬೇರೆ ಎಲ್ಲ ಸಭೆ ಮೇಲೆ ಬರುವುದುಂಟಲ್ಲ, ಅದು ಯಾವುದೂ ಇಲ್ಲ.
ಮತ್ತೆ ಬೇಂಡು ವಾದ್ಯಗಳ ಇದಿಲ್ಲ. ಯಕ್ಷಗಾನಕ್ಕೆ ಯಾವ ರೀತಿಯ ಒಂದು ಪರಿಕರಗಳನ್ನ ಇಟ್ಟಿದ್ದಾರೆ, ಚಂಡೆ ಮದ್ದಲೆ ಅದೇ ವಾದನದಲ್ಲಿ ಬ್ಯಾಂಡು ಗಿಂಡಿಗೆ ಅವಕಾಶ ಇದೆ.
ಗೊತ್ತಾಯ್ತು, ಒಳ್ಳೆ ಕೆಲಸ.
ಮೊದಲು ಇರಲಿಲ್ಲ ಅದು, ಆಮೇಲೆ ಶುರು ಮಾಡ್ಕೊಂಡ್ರೆ.
ಹೌದು, ಆ ಒಂದು ವ್ಯವಸ್ಥೆಯನ್ನು.